ಅವನೊಬ್ಬ ಶಾಸಕನ ನಿಮಗೆ ಓಟ್ ಹಾಕಕ್ಕೆ ಕಾಂಗ್ರೆಸ್ ಬೇಕು, ಕಾಲಿಡಿಯಕ್ಕೆ ಬಿಜೆಪಿ ಬೇಕಂತ. ಈಗ ಪಕ್ಷ ಬೇಕಾ ಅವನಿಗೆ? ಈ ಕ್ಷೇತ್ರದ ಶಾಸಕ ಮತದಾನಕ್ಕಾಗಿ ಇಲ್ಲಿನ ಈ ಊರ್ನ ಎಲ್ಲೋ ಇದ್ದಂಥವ್ರನ್ನ, ನೆಮ್ಮದಿಯಿಂದ ಇದ್ದವ್ರನ್ನ ಕರ್ಕೊಂಬಂದಿಲ್ಲಿ ಅವನೇ ಸೀಟ್ ಹಾಕಿ ಕೂರ್ಸಿದಂಥದ್ದು.
ಮುನಿರತ್ನನೇ ಪಕ್ಕ ಬಂದಾರ ಅವ್ರೇ ನೋಡ್ರಿ. ನಾವು ನೋಡಿದಾರ ನಾವು ಪಕ್ಕ ಮನ್ಯಾಗ ಇದೀವ್ರಿ ಸರ್.
ಸ್ಕೂಲ್ ಹೋಗಿದ್ದೆ, ಮಧ್ಯಾಹ್ನ ವಿಷಯ ಗೊತ್ತಾಯ್ತು. ಬಂದು ನೋಡಿದ್ಮೇಲೆ ಮುನಿರತ್ನ ಸರ್ ಬಂದ್ ಕೇಸಿ ಎಲ್ಲ ಹೊಡೆದಾಕಿದ್ರು. ಫುಲ್ ಬೇಜಾರಾಯ್ತು, ಏನ್ ಮಾಡ್ಬೇಕಂತಾನೆ ಗೊತ್ತಾಗಿಲ್ಲ.
ಅಂದ್ರ ಏ ಮುಂಡೆ ಹೇಳಿದ್ದ ಹೇಳ್ತಿ, ಕೇಳಿದ್ದ ಕೇಳ್ತಿ, ಇನ್ನೇನು ಹೇಳ್ತಿದ್ದಿ ನೀನು? ಆಚೆ ನಡಿತೆ ನೀನು ಕತ್ತಿನಾಗ ಕೈ ಹಾಕಿ ತಳ್ಳಂತೆ ಅಂತ ಕೇಸಿ ಕಾಲಲ್ಲಿ ಅದ ಚಿಮ್ಮಿದ್ರು ಸರ್ ಅವರು.
ಆ, ಇಲ್ಲಿ ನಮ್ಮ ಸುರಪುರಿನ ಜನರು ಇಲ್ಲಿ ವಾಸವಿದ್ದು ಆ, ತಮ್ಮ ಏನಂತಾರೆ ಕೆಲಸಗಳೆಲ್ಲ ಮಾಡಿಕೊಂಡು ಇಲ್ಲಿ ತಮ್ಮ ಜೀವನ ಮಾಡ್ತಾ ಇದ್ರು. ಆ, ಬಡವರು ಇದಾರೆ, ಅಂಥವ್ರ ಮೇಲೆ ಈ ರೀತಿ
ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಘಟನೆ.
ಸಮಾಜ ತಲೆ ತಗ್ಗಿಸುವಂತ ಘಟನೆ ಬೆಂಗಳೂರಿನ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಪೀಣ್ಯ ವಾರ್ಡ್ನಲ್ಲಿ ನಡೆದಿದ್ದು, ಈ ವಾರ್ಡ್ನಲ್ಲಿ ಉತ್ತರ ಕರ್ನಾಟಕದಿಂದ ಹೊಟ್ಟೆಪಾಡಿಗಾಗಿ ವಲಸೆ ಬಂದು ಕೂಲಿ ಕೆಲಸ ಮಾಡಿಕೊಂಡು ಸುಮಾರು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ನೆಲೆಸಿದ್ದ ಜನರ ಮೇಲೆ ಶಾಸಕ ಮುನಿರತ್ನ ಹಾಗೂ ಅವರ ಕಡೆಯವರಿಂದ ಗುಡಿಸಲುಗಳ ಮೇಲೆ ಏಕಾಏಕಿ ದಾಳಿ ಮಾಡಿ ಜೆಸಿಬಿಗಳ ಮೂಲಕ ಗುಡಿಸಲುಗಳನ್ನು ನೆಲಸಮ ಮಾಡಿದ್ದು, ಅವರ ವಸ್ತುಗಳನ್ನು ಹಾನಿಗೊಳಿಸಿದ್ದು ಹಾಗೂ ಹೆಣ್ಣು ಮಕ್ಕಳು, ಚಿಕ್ಕ ಮಕ್ಕಳು ಎನ್ನದೇ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದಾರೆ ಎಂದು ನಿರಾಶ್ರಿತರು ಆರೋಪಿಸುತ್ತಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುರಪುರ ಶಾಸಕರು ರಾಜ ವೇಣುಗೋಪಾಲ್ ನಾಯಕ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ನಿರಾಶ್ರಿತರಿಗೆ ಸಾಂತ್ವನ ಹೇಳಿದ್ದಾರೆ. ಹಾಗೂ ದಲಿತ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು, ಸ್ಥಳೀಯರು ಈ ಅಮಾನುಷಕರ ಘಟನೆಯನ್ನ ಖಂಡಿಸಿ ಅವರು ಕುಳಿತಿರುವ ಉಪವಾಸ ಸತ್ಯಾಗ್ರಹಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿ ಸರ್ಕಾರಕ್ಕೆ ಅವರ ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ.
ಪೀಣ್ಯ ಫಸ್ಟ್ ಸ್ಟೇಜಲ್ಲಿ ಇಲ್ಲಿ ನಮ್ಮ ಸುರಪುರಿನ ಜನರು ಇಲ್ಲಿ ವಾಸವಿದ್ದು ಆ, ತಮ್ಮ ಏನಂತಾರೆ ಕೆಲಸಗಳೆಲ್ಲ ಮಾಡಿಕೊಂಡು ಇಲ್ಲಿ ತಮ್ಮ ಜೀವನ ಮಾಡ್ತಾ ಇದ್ರು. ಆ, ಬಡವರು ಇದಾರೆ, ಅಂಥವ್ರ ಮೇಲೆ ಈ ರೀತಿ ಏನಾದ್ರೂ ದುರುದ್ದೇಶ ಇದ್ರೆ ಈ ರೀತಿ ಬರ್ತದೆ. ಆ, ನಿಜವಾಗ್ಲೂ ಏನಾದ್ರೂ ತೊಂದರೆ ಇದ್ದಾಗ ಕಾನೂನು ರೀತಿ ಏನಾದ್ರೂ ಫೈಟ್ ಮಾಡ್ಬೇಕು. ಈ ರೀತಿ ಮಾಡೋದು ಸರಿಯಲ್ಲ, ಬಡವರ ವಿರುದ್ಧ ಈ ರೀತಿ ಫೈಟ್ ಮಾಡೋದು ಸರಿಯಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ನಾನು ಆ, ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಆ, ಮತ್ತೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಆಲ್ರೆಡಿ ಮೀಟ್ ಮಾಡಿದ್ದೀನಿ ನಾನು. ಅವರು ಇಲ್ಲಿ ಹೋಗಿ ಏನೇನು ಆಗಿದೆ ಅಂತ ತಿಳ್ಕೊ ಅಂತ ಹೇಳಿದ್ದಾರೆ. ಆ, ನಮ್ಮ ಸರ್ಕಾರದ ಸರ್ಕಾರಕ್ಕೆ ಒತ್ತಡ ಹಾಕ್ತೀನಿ, ಜನರಿಗೆ ಅನ್ಯಾಯ ಆಗ್ಯದ, ಅದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದು.
ಅಲ್ಲ ನೇರ
ಈಗ ಅವ್ರು ಬಂದು ಹೊಡೆದಿದ್ದಾರೆ ಅಂತೇಳಿ ಫೋಟೋ ಎಲ್ಲ ತೋರಿಸಿದ್ರು. ಈ ರೀತಿ ಮಾಡಬಾರ್ದಿತ್ತು. ಬಡವರು ಈಗ ಜಾಗ ಇಲ್ಲ ಅಂದಾಗ ಮಳೆ ಗಾಳಿನ ಆ, ಅದು ಬಂದಾಗ ಜನರಿಗೆ ತೊಂದರೆ ಆಗ್ತದೆ. ಈ ರೀತಿ ಅವರು ಹತ್ತು ಹದಿನೈದು ವರ್ಷದಿಂದ ಈ ಜಾಗದಲ್ಲಿ ಇದ್ಬಿಟ್ಟು ಈ ಬ bengaluru ನಗರದಲ್ಲಿ ಎಷ್ಟೋ ಕೆಲಸಗಳ ಇಂಜಿನಿಯರನ್ನ ಅಥವಾ ಅಲ್ಲಿರೋಂಥ ಆಫೀಸರ್ಗಳಿಗೆ ಹೇಳ್ತೀವಿ, ಓ, ಬಹಳ ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ. ಆ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಇವರೆಲ್ಲರ ಪಾತ್ರನೂ ಅದ. ಅದನ್ನ ತಿಳ್ಕೊಳ್ದೆ ಈ ರೀತಿ ಮಾಡಿರೋದು, ಬಡವರ ಮೇಲೆ ದುರ್ಬಳ ಏನಂತಾರೆ ದೌರ್ಜನ್ಯ ಮಾಡಿರೋದು ಸರಿಯಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಆ ಬಿಲ್ಡಿಂಗ್ ಕಟ್ಬೇಕಾದ್ರೆ ಏನ್ರಪ್ಪ ಬರ್ರಪ್ಪ ನಮ್ಮ ಬಿಲ್ಡಿಂಗ್ ಕಟ್ಕೊಡ್ರಿ ಅಂತ ಕೇಳ್ತಾರ, ಬರ್ರಪ್ಪ ಅಂತ ಕೇಳ್ತಾರ. ಈ ರೀತಿ ಈ ಟೈಮಲ್ಲಿ ಆ ಬಿಲ್ಡಿಂಗ್ ಕಟ್ಟದವ್ರಿಗೆ ಜಾಗ ಇರ್ಲಾರ್ದಂಗ್ ಮಾಡಿದ್ದು ಸರಿಯಲ್ಲ.
ನಮ್ಗೆ ಇರಕ್ ಜಾಗ ಕೊಡ್ಲಿಲ್ಲ ಅಂದ್ರೆ ರೋಡಿಗೆ ತಂದು
ರೋಡಕ್ಕೆ ತಗೊಂಬಂದಿದ್ದಾರೆ. ಬಿಲ್ಡಿಂಗ್ ಕಟ್ಟಿ ನಮ್ಮನ್ನೆಲ್ಲ ಬಿಲ್ಡಿಂಗ್ ಒಳಗಡೆ ಇರೋದಕ್ಕೋಸ್ಕರ ಕೆಲಸ ಮಾಡ್ಯಾರ.
ನಮ್ಲಿದ್ದ ಸೇಫ್ಟಿ ತಗೊಂತಾರ, ನಮಗ್ ಸೇಫ್ಟಿ ಇಲ್ಲ.
ಮತ್ತೆ ಈ ಟೈಮಲ್ಲಿ ಈ ರೀತಿ ಮಾಡೋದು ಸರಿಯಲ್ಲ ಅಂತ ಮಾತನ್ನ ಹೇಳ್ತೀನಿ.
ಸರ್, ಒಂದ್ ಹನ್ನೊಂದು ಗಂಟೆ ಆಗಿತ್ತು ಸರ್. ಸೋಮವಾರ ಹನ್ನೊಂದು ಗಂಟೆ ಆಯ್ತು. ಮುನಿರತ್ನವ್ರು ಬಂದು ಎಲ್ಲ ಸಾಮಾನೆಲ್ಲ ಎಸ್ದುಬಿಟ್ಟು ಎಲ್ಲ ರೌಡಿಗಳೆಲ್ಲ ಒಳಗಡೆ ನುಗ್ಗಿಸಿದ್ರು. ನುಗ್ಗಿಸ್ಬಿಟ್ಟು ಎಲ್ಲ ಹೊಡೆದು ಒದ್ದು ಬೈದು ಲೇಡೀಸ್ರಿಗೆಲ್ಲ, ನಾಲ್ಕು ಜನ ಲೇಡೀಸ್ರು ಇದ್ದೀವಿ ಸರ್. ನಾಲ್ಕು ಜನ ಇದ್ಮೇಲೆ ಎಲ್ಲ ಬೈದು ಎಲ್ಲ ಹೋಗ್ರಿ ಆಚೆ ಹೋಗ್ರಿ ಅಂತ ತಳ್ಳಿ ಬೈದಿದ್ದಾರೆ ಸರ್. ಎಲ್ಲ ಬೈದು ಎಲ್ಲ ನೆಗಿಜೆಲ್ಲ ಹಾಳಾಗಿ ಹೋಗಿದೆ. ಏನೊಂದನು ಇಲ್ಲ ಸರ್ ಮನೆಯಲ್ಲಿ. ಎಲ್ಲ ಬಟ್ಟೆ ಎಲ್ಲ ಉಟ್ಕೋಕೆ ಮೂರ್ ದಿನದಿಂದ ಸ್ನಾನ ಮಾಡಿಲ್ಲ. ಅವನ್ ಅವನ್ ನಮ್ ತರ ಅವನಿಗೆ ಆದ್ರೆ ಅವನು ಸುಮ್ ಸುಮ್ನೆ ಇರ್ತಾನ ಅವನು. ಅವನಿಗೇನು ಬಂದೇ ಬರುತ್ತೆ ಎಂದಲ್ಲ ಒಂದ್ ದಿವ್ಸ. ಇಷ್ಟೆಲ್ಲ ಕಷ್ಟ ಮಾಡ್ಬಿಟ್ಟು ಹೋಗಿದ್ದಾನೆ. ಮೂರ್ ದಿವ್ಸದ ಬೀದಿಗೆ ಬಿದ್ದಿದೀವಿ, ಊಟ ಇಲ್ಲ, ಯಾರೋ ಪುನಃ ತುಂಬರು ಮಾಡಿಸಿದ್ದಾರೆ, ತಿಂದಿದೀವಿ. ಇಷ್ಟೇ ಕಾಲ ಕಳಿತಾ ಇದೀವಿ ಸರ್.
ಓಕೆ, ಸರ್ಕಾರಿ ಅಂದ್ರೆ ಏನ್ ಇವಾಗ ನೆಕ್ಸ್ಟ್ ನಿಮ್ ಬೇಡಿಕೆ ಏನು? ಅವ್ನ ಶಿಕ್ಷೆ ಆಗ್ಬೇಕು ಇಲ್ಲ?
ನಮ್ಗೆ ಎಲ್ಲಿಗೆ ಹೋಗ್ಬೇಕಂತ ಶಿಕ್ಷೆ ಆಗ್ಲೇಬೇಕು ಅವನಿಗೆ, ಅವನಿಗೆ ಆಗ್ಲೇಬೇಕು ಸರ್. ನಮ್ಗೆ ಇದೇ ಜಡಿನೇ ಬೇಕು, ನಾವ್ ಎಲ್ಲಿ ಹೋಗಲ್ಲ ಕಿತ್ಕೊಂಡು.
ಹ್ಮ್.
ಈ ಇಲ್ಲಿ ಇದೇ ತರ ಮುಂದಿನ ಕಡೆ ಹೋದ್ರೆ ಅಲ್ಲಿನೂ ಹಂಗೆ ಮಾಡಿದ್ರೆ ಎಲ್ಲಿ ಹೋಗೋದು ನಾವೀಗ? ನಮ್ಗೆ ಇದೇ ಜಾಗ ಬೇಕು, ನಾವ್ ಇಲ್ಲೇ ಇರೋದು. ನಮಗ್ ಮುಂದೆ ನ್ಯಾಯ ಬೇಕು, ನಮ್ಗೆ ನ್ಯಾಯ ಸಿಗ್ಬೇಕು.
ಅಲ್ಲ, ಯಾರು ಹೆಣ್ಮಕ್ಳ ಮೇಲೆ ಒದ್ರು ಇಲ್ಲ ಕೈ ಮಾಡಿದ್ರು?
ಮಾಡ ಮಾಡಿದ್ದಾರೆ ಸರ್, ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಹ್ಮ್ ಅಲ್ಲಿದ್ದಾರೆ ಅವರು, ಇದ್ದಾರೆ.
ಹಾ, ಹೌದನ್ರಿ?
ಹ್ಮ್ ಎಲ್ಲ ಮಾಡಿದ್ದಾರೆ ಸರ್.
ಹಾ.
ಎಲ್ಲ ಬಾಳ ಅನ್ಯಾಯ ಮಾಡಿ ಹೋಗಿದ್ದಾನೆ ಸರ್ ನಮ್ಗೆಲ್ಲ.
ಓಕೆ, ಅಂದ್ರೆ ಎಷ್ಟು ಎಷ್ಟು ವರ್ಷದಿಂದ ಆಯ್ತು ಇಲ್ಲಿ ಬಂದು ನೀವು?
ಇದ್ದೀವಿ ಸರ್, ಇಲ್ಲಿ ಬಂದಾಗಲೇ ಒಂದು ಏಳೆಂಟು ವರ್ಷ ಆಯ್ತು. ಅಲ್ಲಿ ಆ ಕಡೆ ಇದ್ದೀವಿ, ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಆ ಕಡೆ ಇದ್ದೀವಿ ರೀ. ಹ್ಮ್.
ಏನು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಮುನಿರತ್ನ, ಒಬ್ಬ ಹೇಡಿ ಮುನಿರತ್ನ ಬಡವರ ಮೇಲೆ ದೌರ್ಜನ್ಯ ಮಾಡುವಂಥ ಒಬ್ಬ ಅಯೋಗ್ಯ ಈ ಭಾಗದ ಶಾಸಕರಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ದುರದೃಷ್ಟ ಅಂತಲೇ ಹೇಳ್ಬೇಕು. ಈ ಜ- ಈ ಭಾಗದ ಆರ್ ಆರ್ ನಗರ ಕ್ಷೇತ್ರದ ಜನರ ದುರದೃಷ್ಟ ಇಂದ ಒಬ್ಬ ಅಯೋಗ್ಯ, ಆ, ಏನ್ ಹೇಳ್ತಾರಲ್ಲ, ಬಡವರ ಮೇಲೆ ದೌರ್ಜನ್ಯ ಮಾಡುವಂಥ ಒಬ್ಬ ಎಮ್ ಎಲ್ ಎ ಈ ಭಾಗದಲ್ಲಿ ಆಯ್ಕೆಯಾಗಿದ್ದಾರೆ. ನಿರಂತರವಾಗಿ ಬರೀ ಈ ಈ ಜಾಗದಲ್ಲಿ ಮಾತ್ರ ಅಲ್ಲ, ನಿರಂತರವಾಗಿ ಇಡೀ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಬಡವರ ಮೇಲೆ ನಿರಂತರವಾಗಿ ಇವನು ಅವ್ರ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ದಬ್ಬಾಳಿಕೆ ಮಾಡುವಂಥದ್ದು ಎಲ್ಲ ಇಡೀ ಇಡೀ ಜಗಜ್ಜಾತರ ಜಾಹೀರಾತಾಗಿದೆ. ಅದ್ರ ಜೊತೆಲಿ ಮೊನ್ನೆ ಏನು ಸೋಮವಾರ ಇಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಬಡವ್ರನ್ನ ಒಕ್ಕಲಿಸ್ಬೇಕು, ಮತ್ತೆ ಇಲ್ಲಿ ವಿಶೇಷವಾಗಿ ಆ ಬಡವರು ಮತ್ತೆ ಈ ಶೋಷಿತ ಸಮುದಾಯದವ್ರನ್ನ ಅವನು ಗೋಳೈಕೊಳ್ಳುವಂಥದ್ರಲ್ಲಿ ಮುಂಚೂಣಿ ನಾಯಕ ಇಡೀ ರಾಜ್ಯದಲ್ಲಿ. ಹಾಗಾಗಿ ಇವತ್ತು ಆಗಿರ್ತಕ್ಕಂಥ ಕೃತ್ಯಕ್ಕೆ ನಾವು ಈಗಾಗಲೇ ಸಂಬಂಧಪಟ್ಟ ಜಾಯಿಂಟ್ ಕಮಿಷನರು ಮತ್ತೆ ಝೋನಲ್ ಕಮಿಷನರ್ ಇದ್ರ ಬಗ್ಗೆ ಗಮನಕ್ಕೆ ತಂದಿದ್ವಿ. ಈ ತರ ಹೋರಾಟ ಮಾಡ್ತಾ ಇದ್ವಿ, ಇವತ್ತಿಂದ ಹೋರಾಟ ಮಾಡ್ತಾ ಇದ್ವಿ, ಈ ಭಾಗದ ಜನರಿಗಾಗಿರೋ ಅನ್ಯಾಯನ ಪ್ರತಿಭಟಿಸ್ತೀವಿ ಅಂತ ಹೇಳಿದಾಗ ಅವರು ಬಂದಿದ್ದಾರೆ, ಖುದ್ದು ಇಲ್ಲಿ ವಾಸ್ತವಾಂಶ ನೋಡಿದ್ದಾರೆ. ಮತ್ತೆ ಅವರಿಗೆ ಪರ್ಯಾಯ ವ್ಯವಸ್ಥೆ ಮತ್ತೆ ಪರ್ಮನೆಂಟ್ ಆಗಿ ಶಾಶ್ವತವಾಗಿ ಅವ್ರಿಗೆಲ್ಲ ಒಂದ್ ಕಡೆ ನೆಲೆ ನೆಲೆ ಮತ್ತೆ ಸೂರು ಕಟ್ಕೊಡೋದಕ್ಕೆ ನಮ್ಮ ಕೈಲಾದಷ್ಟು ನಾವು ಸರ್ಕಾರ ಸಹ ಕಾನೂನು ಚೌಕಟ್ಟಲ್ಲಿ ಏನ್ ಮಾಡ್ಬೇಕಾಗಿದೆಯೋ ಅದೆಲ್ಲರೂ ಎಲ್ಲಾನು ಮಾಡೋಂಥ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ನಾವು ಸೋಮವಾರ ದಿನ ಅವ್ರು ಬಂದಿದ್ದರು, ಎಮ್ ಎಲ್ ಮುನಿರತ್ನನೇ ಬಂದಿದ್ರು. ನಾವು ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ದೀವಿ, ಮನೇಲಿ ಯಾರು ಇಲ್ಲ. ಯಾರು ಇಲ್ಲದ್ದು ನೋಡಿ ಅವ್ರು ಹೋಗೋದು ಗುಲ್ಬರ್ಗ ಜನ ಒಂಬತ್ತುವರೆ ಹತ್ತು ಗಂಟೆ ತನ ಅವ್ರ ಟೈಮಿಂಗ್. ಈ ಟೈಮಿಂಗ್ ಅವ್ರು ಕೆಲ್ಸಕ್ಕೆ ಹೋತಾರ. ಆ ಕೆಲ್ಸಕ್ಕೆ ಹೋದಿಂದ ನಾವು ಹನ್ನೊಂದು ಗಂಟೆಗೆ ಹೋದ್ರೆ ಅವ್ರು ಯಾರು ಸಿಗಲ್ಲ, ಇರೋದು ಬರೋದು ನುಗ್ಗಿಸಿ ಹೋಗ್ಬಿಟ್ರೈತೆ ಅಂತ ಎರಡು ಜೆ ಸಿ ಬಿ ತಂದು ಮುನಿರತ್ನ ಅವ್ರು ಇರೋರಿಂದ ತಮ್ಮಿಂದ ಕಟ್ಟಿಗೆಂಡ್ಗೇಸಿ ಬಂದು ಎಲ್ಲ ಗುಡಿಸಲುಗಳು ತಳ್ಳ್ಯಾರ. ತಳ್ಳಿಂದ ನಮ್ಮ ಮನೇಲಿ ಒಂದು ಎರಡು ಹೆಂಗಸರು ಇದ್ರು ಮನೇಲಿ. ಅವ್ರ ಏನ್ ಮಾಡ್ಯಾರ, ಇಂಥ ಮೂಕು ಪ್ರಾಣಿ ಮಗನು ತಗೊಂಡೋಗಿ, ಸರ್ ಇದು ಅನ್ಯಾಯ ಆಗ್ತೈತೆ, ನಮ್ಗ್ ದಡನಾಗಿ ಬಂದು ನೀವು ಕೆಡಿಗೇರಿಸಿ ನಮ್ಮನ್ನ ಬೀದಿ ಕುಂದ್ರಸ್ಬೇಡ್ರಿ, ನಮ್ಗೆ ಇವತ್ತು ಒಂದಿನ ನಮ್ ಟೈಮ್ ಕೊಡು ಸರ್, ನಿಮ್ ಮುಂಚೆನೆ ನಮ್ಗೆ ಒಂದಿನ ಟೈಮ್ ಕೊಟ್ರ ನಾವ್ ಯಾಚಕನ ದಾರಿ ನೋಡ್ಕೊಂತಿದ್ವಿ. ನಮ್ಮ ಮನೇಲಿ ಗಂಡದವ್ರು ಇಲ್ಲ, ನಮ್ಮ ಮನೇಲಿ ಅಕ್ಕಪಕ್ಕದವ್ರು ಯಾರು ಇಲ್ಲ, ಕೆಲ್ಸಕ್ಕೆ ಹೋಗ್ಯಾರ, ಸಡನ್ ಆಗಿ ಇರೋದು ಬರೋದೆಲ್ಲ ತಳ್ಳಬೇಡ ಸರ್, ನೋಡು ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡ ಸರ್, ನಿಮ್ ಜಾಗ ಏನೋ ನಾವು ಕಿತ್ತಿಗಳಕ್ ಬಂದಿಲ್ಲ, ನಾವೇನೋ ನಾವು ಕೊಡಂತನು ನಿಮ್ಗೆ ಅಕ್ಕಂತೂ ಕೇಳಂಗಿಲ್ಲ, ನಾವು ಊರು ಬಿಟ್ಟು ಬಂದೀವಿ, ಒಂದು ಓಟ್ ಕೇಳಿರಿ, ಓಟ್ ಹಾಕಿದ್ದನ್ನು ನೀವು ಒಂದು ಕನಕೂರು ಇಟ್ಕೊಂತ ಸರ್ ನಮ್ಗೆ ಇವತ್ತು ಒಂದಿನ ನಮಗ್ ಸ ಕೊಡ್ರಿ, ಸವಲತ್ತೇ ಕೊಡ್ರಿ ನಮಗ.
ಹ್ಮ್ ಏನಂದ್ರು ಅದಕ್ಕೆ? ಹ್ಮ್
ನಾವ್ ಒಂದೇ ದಿನ ನಮ್ಮ ಸಾಮಾನು ಎತ್ಕೊಂಡು ನಾವು ಗೋ ಮೂಟೆ ಕಟ್ಕೊಂಡು ನಾವು ಬೀದಿಗೆ ಬೀಳ್ತೀವಿ ಅಂದ್ರ ಮೂರ್ ದಿನದ ಹೊತ್ತೈತಿ, ನಮ್ಮ ಹೊಟ್ಟೆಗೆ ಊಟ ಇಲ್ಲ, ನೀರಿಲ್ಲ, ನಿದ್ದಿಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್
ಇದು ಏನಪ್ಪಾ ಅವ್ರ ಅಪ್ಪನ ಜಾಗ ನಾವು ಹೊಡ್ಕೊಂಡಿದ್ದೀವಿ, ಏನ್ ಹುಟ್ಟುತ್ತಲೇನೆ ಆತ, ಏನು ತಾಯಿ ಹೊಟ್ಟೆಗೆ ಹುಟ್ಟುತ್ತ ಬರುತ್ತಾನೆ ಆತೇನು ಮಿನಿಸ್ಟರ್ ಆಗಿ ಬಂದ, ಏನು ಎಮ್ ಎಲ್ ಎ ಆಗಿ ಬಂದ ಅವನು.
ಹ್ಮ್ ಹ್ಮ್
ನಮ್ಮಂತರ್ಲಿದ್ದಾನೆ ಎಮ್ ಎಲ್ ಎ ಆಗ್ಬೋದು, ನಮ್ಮಂತರ್ಲಿದ್ದಾನೆ ಮಿನಿಸ್ಟರ್ ಆಗ್ಬೋದು ಅವ್ರು.
ಹ್ಮ್
ಆ ಇಂಥದ್ದು ನಮ್ಗೆ ದೌರ್ಜನ್ಯ ಮಾಡಿ ಗೇಸಿ ನಮ್ಗೆ ಕೀಳುವಾಗಿ ನೋಡಿ ನಾವು ಬಡವರು ಅಂತ ಗೇಸಿ ಕಾಲಲ್ಲಿ ಚಿಮ್ಮಿದ್ರೆ ನಮ್ಗೆ ನ್ಯಾಯ ಬೇಕು.
ಹ್ಮ್
ನಾವು ನ್ಯಾಯ ಸಿಗೋವರೆಗೆ ಗುಲ್ಬರ್ಗ ಜನ ಗುಲ್ಬರ್ಗ್ ಹೋಗಂಗಿಲ್ಲ. ನಮ್ದು ಬೆಂಗಳೂರಾಗ ನಮ್ ಪ್ರಾಣ ಹೋಗಲ್ದಕ್ಕ ನ್ಯಾಯ ಬೇಕು ನಮ್ಗ.
ಹ್ಮ್ ಹ್ಮ್
ಹಾ, ಅದು ಒಂದೇ ನಾವು ಬೇಡಿಕೊಳ್ಳೋದು. ಯಾರನ ಬರ್ಲಿ, ಯಾ ಯಾರ ರಾಜಕೀಯ ಬಂದ್ರು ನಮ್ ನ್ಯಾಯ ಬೇಕು, ನಮ್ ನ್ಯಾಯ ಕೊಡಿಸ್ಬೇಕು.
ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ನಾವ್ ಒಂದ್ ಈಗ ಇಪ್ಪತ್ತು ವರ್ಷ ಮೇಲೆ ನೀವು ಸರ್.
ಹ್ಮ್
ಹಾ ಹಾ ಈಗ ಏನಂದ್ರ ಅವ್ರು ಮೇಡಮ್ ಅವ್ರು ಮೂರ್ ವರ್ಷಲಿದ್ದ ನಮ್ಗ್ ಬೆನ್ನ ಹತ್ತಿ ನೀವ್ ಹಿಂಗಾದ್ರ ಸಾಯ್ತಿರಿ, ಯಾರನ ಬಂದು ತಳ್ಳಿದ್ರಂದ್ರ ನೀವ್ ಎಲ್ಲಿ ಬೀದಿಗೆ ಹೋಗಿ ನಿಂದಿರ್ತೀರಿ ನಮ್ಮ ಮಕ್ಳು ಮರಿ.
ಹ್ಮ್
ಈಗ ನಾವು ಬಂದಿವಿ, ಬಂದು ಗೇಸಿ ಅದನ್ನೆಲ್ಲಟು ನಾವ್ ಮಾಡಿ ಕೊಡ್ತೀವಿ ಅಂತ ಅವ್ರೆಲ್ಲರೂ ನಮ್ಗ್ ದಾರಿ ಮಾಡಿ ಕೊಟ್ರು. ದಾರಿ ಮಾಡಿ ಕೊಡೋದ್ರಾಗ ನಾವ್ ಮುಂದಕ್ ಚಾಚ್ಬೇಕನ್ನೋದ್ರಾಗ ಅವ್ರು ಅಂದಂಗೆ ನಮ್ ಕಾಲಿಲ್ ತಳ್ಳೇ ಬಿಟ್ರು ಸರ್. ಹಾ, ಏನ್ ಮೇಡಮ್?
ಸ್ಕೂಲ್ ಹೋಗಿದ್ದೆ, ಮಧ್ಯಾಹ್ನ ವಿಷಯ ಗೊತ್ತಾಯ್ತು. ಬಂದ್ ನೋಡಿದ್ಮೇಲೆ ಮುನಿರತ್ನ ಸರ್ ಬಂದ್ ಕೇಸಿ ಎಲ್ಲ ಹೊಡೆದಾಕಿದ್ರು. ಪೇರೆಂಟ್ಸ್ ಎಲ್ಲಾರು ರೋಡ್ ಹತ್ರ ನಿಂತು ಹೋರಾಟ ಮಾಡ್ತಾ ಇದ್ರು. ಆವಾಗ ಫುಲ್ ಬೇಜಾರಾಯ್ತು, ಏನ್ ಮಾಡ್ಬೇಕಂತಾನೆ ಗೊತ್ತಾಗಿಲ್ಲ. ಆ ಸರ್ ಬಂದು ಸಡನ್ ಆಗಿ ಬಂದು ಹೊಡೆದಾಕಿದ್ರು, ಒಂದು ಮಾತು ಹೇಳಿಲ್ಲ. ಮುಂಚೆ ಹೇಳಿದ್ರೆ ನಾವೆಲ್ಲಾದ್ರೂ ನೋಡ್ಕೊಂತಿದ್ವಿ, ಒಂದು ಮಾತು ಹೇಳಿಲ್ಲ ಅವರು. ಸಡನ್ ಆಗಿ ಬಂದು ಹೊಡೆದಾಕಿದ್ದಕ್ಕೆ ಇವಾಗ ನ್ಯಾಯ ಕೇಳ್ತಿದ್, ನ್ಯಾಯ ಬೇಕಾಗಿದೆ.
ಹ್ಮ್ ಮನೇಲಿ ಯಾರು ಇದ್ರು ಅವತ್ತು?
ಮನೆಯಲ್ಲಿ ನಮ್ಮಪ್ಪ, ನಮ್ಮ ಸ ನಮ್ಮಮ್ಮ ಇದ್ರು, ನಮ್ಮ ತಾತ, ನಮ್ಮ ಚಿಕ್ಕಮ್ಮ ಇವರೆಲ್ಲರೂ ಇದ್ರು. ಆ, ಮತ್ತೆ ಯಾರು ಇರ್ಲಿಲ್ಲ, ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ರು. ನಾವು ನಾವು ಸ್ಟೂಡೆಂಟ್ಸ್ ಅಮ್ಮ ಇದಕ್ ಹೋಗಿದ್ವಿ, ಸ್ಕೂಲ್ಗೆ ಹೋಗಿದ್ವಿ. ಈ ಇದ್ದಕ್ಕಿದ್ದಂಗೆ ಬಂದು ಹೊಡೆದಾಕಿದ್ದಾರೆ. ಇವಾಗ ಅವ್ರಿಲ್ಲ, ಮನೆ ಬಿಟ್ಟು ಎಲ್ಲ ಹೋಗಿದ್ದಾರೆ. ಇವಾಗ ನ್ಯಾಯ ಬೇಕು ನಮ್ಗೆ. ಸ್ಟೂಡೆಂಟ್ಗೆ ತುಂಬಾ ಕಷ್ಟ ಆಗುತ್ತೆ, ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ. ಬಟ್ಟೆ ಗಿಟ್ಟೆ ಎಲ್ಲ ಇಲ್ಲ, ಬುಕ್ಗಳು ಎಲ್ಲ ಬೀದಿ ಬಿಸಾಕರ್. ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಸ್ಟೂಡೆಂಟ್ ಬಹಳ ತೊಂದರೆ ಆಗಿದೆ. ಟೆಂತ್ ಎಸ್ ಎಲ್ ಸಿಗೆ ಎಕ್ಸಾಮ್ಗೆ ಏನ್ ಓದ್ಕೋಬೇಕಂತನೂ ಗೊತ್ತಾಗ್ತಾ ಇಲ್ಲ. ನಮ್ಗ್ ನ್ಯಾಯ ಬೇಕು.
ಊಟ ಮಾಡ್ಬೇಕಂತ ನಾವ್ ಮನೇಲಿ ಕುಂತಿದ್ವಿ ಸರ್.
ಹ್ಮ್ ಹ್ಮ್
ಅವ್ರು ಬಂದಿದ್ದು ನಮಗ್ ಗೊತ್ತೇ ಇಲ್ಲ ಸರ್. ಅದು ಯಾಕಲ್ಲಿದ್ದು ಬಂದರೋ ಹೆಂಗ್ ಬಂದರೋ ಅಂತ ನಮಗ್ ಗೊತ್ತೇ ಇಲ್ಲ.
ಹ್ಮ್ ಹ್ಮ್
ನಾವ್ ಮನೇಲಿದ್ದು ಏನೋ ಸಬದಾಗುತ್ತೆ ಇಂದ ಅಂತ ಬಂದಿರೋದು ಸರ್. ನಾವು ಮನೇಲಿದ್ದು ಬಂದು ನೋಡಿದರೆ ಆಚೆ ಪುಕ್ಲನ್ ತಂದು ಹಚ್ಚಿ ಕೆಡಿಯೋಕತ್ತೀವಿ ಸರ್.
ಹಾ
ಸಾರ್ ಕೈ ಮುಗಿದ್ವಿ ಸಾರ್. ಸರ್ ಇಲ್ರಿ, ನಮ್ಮ ಜನ ಎಲ್ಲ ಕೆಲ್ಸಕ್ಕೆ ಹೋಗ್ಯಾರ, ಬರತನ ಗಂಟೆ ಇರ್ರಿ, ನಾವೆಲ್ಲ ಕರೆಸ್ತೀವಿ, ನಾವೆಲ್ಲ ಸಾಮಾನು ಹೊರಗಡೆ ಇಟ್ಕೊಂತೀವಿ, ಖಾಲಿ ಮಾಡ್ತೀವಿ ಅಂತ ನಾವು ಅಂತ ಅಂದ್ರೆ ಬೋಳಿ ಮಕ್ಳ್ರಿ ಯಾರು ನೀವು ಕೇಳಕ ಹೋಗಿ ಬೀದಿ ಮೇಲೆ ನಿಂದ್ರಿ ಅಂದ್ರ ಅವ್ರು.
ಹಾ ಯಾರು?
ಮುನಿರತ್ನ.
ಹಾ ಹಾ
ಹಾ, ಮುನಿರತ್ನ ಪಕ್ಕರ ಅವ್ರೇನೆ ನಮ್ಮ ಮುಂದೆ ಮಾತಾಡಿದ್ದು ಅವ್ರೇ.
ಹಾ ಹಾ
ಹಾ, ಅವರೇ ಮಾತಾಡ್ಬಿಟ್ಟು ಆಯ್ತ್ರಿ ನಾವು ಇದು ಕರೆಸ್ತೀವ್ರಿ, ನಮ್ ಜನ ಬರ್ತಾರ್ರಿ, ನಾವು ಹೊರಗಡೆ ಎಲ್ಲಿ ಅಂತ ಹಾಕಂಬ್ರಿ, ಮಕ್ಳು ಮರಿಗಳು ಇಟ್ಟಿಟ್ಟ ಬಿಟ್ಟು ಹೋಗ್ಯಾರ ಸರ್. ಎಲ್ಲ ಕೆಲ್ಸಕ್ಕೆ ಹೋಗ್ಯಾರ, ಎಲ್ಲಾರು ಕೆಲ್ಸಕ್ಕೆ ಹೋಗ್ಯಾರ, ಒಬ್ಬರು ಇಲ್ಲ ಸರ್ ಇಲ್ಲಿ, ಒಬ್ಬರು ಇಲ್ಲ.
ಎಲ್ಲ ಕೆಲ್ಸಕ್ಕೆ ಹೋಗಿ ಹಾ ಹಾ
ನಾವ್ ಬರ್ತಾರ್ರಿ, ಇವಾಗ ಬ- ಬಂದ ತಕ್ಷಣ ನಮ್ ಜನ ಬರ್ತಾರ ಅಂತ ಕೇಳಲ್ರಿ, ಹೋಗಿ ಬೀ- ಬೀದಿ ಮೇಲೆ ನಿಂತ್ಕರ್ರಿ, ಯಾರ ಹಗ್ಗ ಕೇಳಿ ಹಾಕಿರಿ ಅಂತ ಕೇಳಿದ್ರು ಸರ್.
ಹ್ಮ್ ಹ್ಮ್
ತಾವೇ ಹಾಕಿದಾರೋ ತಾವೇ, ಇವಾಗ ಮಾತಾಡಿದಾರೋ ತಾವೇ.
ಹಾ ಹಾ
ಬಂದು ಎಲ್ಲ ಬ- ತಂದು ಎಲ್ಲ ದ- ನೆಲ ಸಮ ಮಾಡಿಬಿಟ್ರ. ಒಂದ್ ನೀರ್ ಉಳಿಸ್ಲಿಲ್ರಿ ಮನ್ಯಾಗ, ಒಂದ್ ಅನ್ನದ ಬೊಗಣಿ ಉಳಿಸ್ಲಿಲ್ರಿ, ಒಂದ್ ರೇಸನ್ ಉಳಿಸ್ಲಿಲ್ಲ, ಎಲ್ಲ ಹೊರಗಡೆ ಎಸ್ದು ಬಿಟ್ರಿ.
ಒಳಗಡೆ ಎಲ್ಲ ರಾಸನ್ ತಂದದ್ದು ಎಲ್ಲ ನಾಶ ಮಾಡಿಬಿಟ್ಟನ್ರಿ.
ಹಾ ಹಾ ಹಾ
ಹಾ, ಏನ್ ಉಣಾಕಿಲ್ಲ, ಬಟ್ಟೆ ಇಲ್ಲ, ಬರಿ ಇಲ್ಲ, ಮಕ್ಕಳು ಸಾಲಿ ಹೋಗೋದು ಬುಕ್ಕ ಇಲ್ಲ, ಸಾಲಿ ಹೋದ ಮಕ್ಕಳು ಬಟ್ಟೆ ಇಲ್ಲ, ನಮ್ಮ ಬಟ್ಟೆ ಇಲ್ಲ, ರಾಸನ್ ಇಲ್ಲ, ಏನಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ಎಲ್ಲ ಮೋರಿ ದಬ್ಬೋಗ್ಬಿಟ್ಟಾರ.
ಹ್ಮ್ ಹ್ಮ್ ಹ್ಮ್
ನಾವ್ ಒಬ್ಬರು ಇಲ್ಲ ಸರ್ ಮನೇಲಿ, ಒಬ್ಬರು ಇಲ್ಲ, ಯಾರೆಲ್ರು ಒಬ್ಬೊಬ್ರು ಮನೇಲಿ ಕೂಸಿಂತ ಇದಾರೆ ಅಷ್ಟೇ ಇದಾರೆ.
ಒಬ್ರು ಇಲ್ಲ, ಯಾರು ಇಲ್ಲ. ಹಾ
ಅವ್ರು ಹೊರಗಡೆ ಚೊಕ್ಕಂತಿ ಸಾರ್ ಸಕ್ಕಂತಿ ಸಾರ್ ಹೊರಗಡೆ ಬರ್ತೀವ್ರಿ ಸಾರ್ ಅಂದ್ರೆ, ಬರ್ರಿ ಈ ಕಡೆ ಹೊರಗಡೆ ಆಚೆ ಬರ್ರಿ ಆಚೆ ಬರ್ರಿ ಅಂತ ಕೇಸಿ ಎಲ್ಲ ಸಾಮಾನು ತೊಕ್ಕರ್ತ ನಿಂತ್ರಿ, ಎಲ್ಲ ಆಚೆ ದುಬ್ಬಿ ಬಿಟ್ಟಾರ. ನಾವ್ ಏನ್ ಊಟ ಮಾಡ್ಬೇಕ್ರಿ ನಾವು?
ಹ್ಮ್
ಹಾ, ನಮ್ಮ ಮಕ್ಕಳು ಮರಗಳು ತಗೊಂಡ್ ಬೀದಿಗೆ ಬಿದ್ದೀವಿ ನಾವು ಮೂರ್ ದಿವಸ.
ಇದು ಕೂಸಿತ್ತು ಸರ್. ಅವ್ರು ನಮ್ಮ ಸಸಿ ಬಟ್ಟೆ ಒಗ್ಯಾಕ ಹೋಗ್ಯಾಳ್ರಿ ಮನೆಯಿಂದ.
ಹ್ಮ್ ಹ್ಮ್ ಹ್ಮ್
ಮಗ ಕೂಸು ಜೋಳಿಗೆಲ್ಲಿ ಹಾಕಿದ್ರು.
ಹ್ಮ್
ಆ ಕೂಸನ್ನ ಬಿಟ್ಟು ಅವ್ರ ಬಟ್ಟೆ ಒಗೆಯಲ್ಲಿ ಬಂದು ಜೆ ಸಿ ಬಿ, ಎರಡು ಜೆ ಸಿ ಬಿ ಬಂದ ಸರ್. ಎರಡು ಜೆ ಸಿ ಬಿ ಬಂದು ಮನೆ ತಳ್ಳಕತ್ತಿತ್ತಂತ ಜೆ ಸಿ ಬಿ ಹಚ್ಚಿ.
ಹ್ಮ್
ನನ್ನ ಮ ಕೂಸು ಸಾಯ್ತದ ಬಾರಂತ ನನ್ನ ಸಸಿ ಓಡಿ ಬಂದು ಮನೆ ಇದು ಮಾಡಿ ಕೂಸಿನ ತೊಗೊಂಡಾರ ಸರ್.
ಹ್ಮ್
ಕಾಲು ಕೈ ಬಿದ್ರು ತಗ ಏನು ಕೇಳಿಲ್ಲ ಸರ್.
ಕೇಳಿ.
ಖಾಲಿ ಒದ್ದು ಇದು ಮಾಡಿ ಅವ್ರ ಮಕ್ಕಳು ಸಸಿ ತರಗಿ ಇದು ಮಾಡಿ ಕಳಿವಾರ ಸರ್.
ಹ್ಮ್ ಹ್ಮ್
ಆಮೇಲೆ ನನ್ನ ಸಸಿ ಏನು ತೊಕರಕ್ ಆಗಿಲ್ಲ ಸರ್.
ಹ್ಮ್
ಎಲ್ಲ ರಾಸನ ಬಟ್ಟೆ ಎಲ್ಲ ಮಕ್ಕಳು ಸ್ಕೂಲಿಗೆ ಒಯ್ದು ಎಲ್ಲ ಸೊ ಒಳಗಡೆ ಎಲ್ಲ ಒಳಗಡೆ ಆಗ್ಯಾವ ಸರ್. ಏನು ನಮಗೆ ಊಟ ಇಲ್ಲ, ಬಟ್ಟೆ ಇಲ್ಲ, ಏನಿಲ್ಲ ಸರ್. ಎಲ್ಲ ಒಳಗಡೆ ಆಗಿ ಪಾತ್ರೆ ತಟ್ಟೆ ಎಲ್ಲ ಆಗ್ಯಾವ. ಕುಡಿಯಾಕ ನೀರಿಲ್ಲ ಸರ್.
ಆದವ್ರು ಮುನಿರತ್ನಮ್ ಅವರು ಮಕ್ಳು ಜನ ಒಂದು ಬಡವ ಪ- ಜನಗಳ ಮೇಲೆ ಕನಿಕರಣ ಇರ್ಬೇಕು ಎಮ್ ಎಲ್ ಎ ಆದವ್ರಿಗೆ. ಈ ತರ ಅನ್ಯಾಯವಾಗಿ ಏಕಾಏಕಿಯಾಗಿ ಬಂದು ಅವ್ರಿಗೆ ಈ ತರ ರೀತಿಯಲ್ಲಿ ಡೆಮೊಲೇಷನ್ ಮಾಡಿಸ್ಬಾರ್ದಾಯ್ತು. ಇಷ್ಟರಲ್ಲಿ ಅವ್ರಿಗೆ ಪರಿಹಾರನೂ ಸಿಗ್ತಾ ಇತ್ತು. ಮತ್ತೆ ಇದು ಜಾಗ ಸರ್ ಏನು ಅವ್ರ ಜಾಗ ಏನಲ್ಲ, ಏನ್ ಪ್ರೈವೇಟ್ ಜಾಗ ಏನಲ್ಲ, ಸರ್ಕಾರದ ಜಾಗ, ಬಿ ಡಿ ಎ ಜಾಗ. ಅವ್ರು ಬಂದು ಏನೋ ಒಂದು ವ್ಯವಸ್ಥೆ ಮಾಡಿ ಅವ್ರಿಗೆ ಪರಿಹಾರ ಕೊಡ್ತಾ ಇದ್ರು. ಅಷ್ಟರಲ್ಲಿ ಇವ್ರು ಏಕಾಏಕಿಯಾಗಿ ಈ ತರ ಇವ್ರು ರಾಜಕಾರಣಿ ಇದು ಇದ್ರಲ್ಲಿ ಜನಗಳಿಗೆ ಏಕಾಏಕಿಯಾಗಿ ಹೊಡೆದಿರೋದು ತುಂಬಾ ತೊಂದರೆ ಆಗಿದೆ ಅವ್ರಿಗೆ.
ಈ ಕ್ಷೇತ್ರದ ಶಾಸಕ ಮತದಾನಕ್ಕಾಗಿ ಇಲ್ಲಿನ ಈ ಊರ್ನ ಎಲ್ಲೋ ಇದ್ದಂಥವ್ರನ್ನ, ನೆಮ್ಮದಿಯಿಂದ ಇದ್ದವ್ರನ್ನ ಕರ್ಕೊಂಬಂದಿಲ್ಲಿ ಅವನೇ ಸೀಟ್ ಹಾಕಿ ಕೂರ್ಸಿದಂಥದ್ದು. ಇವತ್ತು ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಅವ್ರ ಜಾಗಗಳನ್ನ ಒಡೆದು ಮಕ್ಳು ಎತ್ಕೊಂಡು ಹೋಗಿ ಕಾಲು ಹಿಡಿದ್ರು ಕಾಲಲ್ಲಿ ಒದ್ದು ತಾಯಂದಿರನ್ನ ಅವನು ತಾಯಿ ಕುಲಕ್ಕೆ ಅಪಮಾನ ಮಾಡಿದಂಥ ಒಬ್ಬ ಮೂರ್ಖ ಶಾಸಕನ ಈ ಕೃತ್ಯಕ್ಕೆ ಇವತ್ತು ಇ- ಇಷ್ಟೆಲ್ಲ ಆಗ್ತಕ್ಕಂಥ ಕೈಗನ್ನಡಿ. ಇವತ್ತು ನಾವೇನು ಬಿ ಬಿ ಎಂ ಪಿ ಅಧಿಕಾರಿಗಳು ಈಗ ಬರ್ತಾ ಇದ್ದಾರೆ, ಅವತ್ತು ಮೊದ್ಲು ಇವ್ರಿಗೆ ಇನ್ಫಾರ್ಮೇಶನ್ ಕೊಡ್ಬೇಕಿರೋದು. ಅಲ್ಲಿ ಕಾನೂನಲ್ಲಿ ತಪ್ಪು ಮಾಡಿದ್ದಾರೆ, ಮಾನವೀಯತೆಯಿಂದನೂ ತಪ್ಪು ಮಾಡಿದ್ದಾರೆ. ಅವ್ರಿಗೆ ಖಾಲಿ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡ್ಬೇಕಿತ್ತು, ಹೇಳಿಲ್ಲ. ಪೊಲೀಸ್ನವ್ರಿಗೆ ಮಾಹಿತಿಯನ್ನು ಕೊಡ್ಬೇಕಿತ್ತು, ಹೇಳಿಲ್ಲ. ಎರಡನೇದು, ಬಂದ ಜಾಗದಲ್ಲಿ ಇದನ್ನ ಏಕಾಏಕಿ ಎಲ್ಲ ಕೆಲ್ಸಕ್ಕೆ ಹೋದ್ಮೇಲೆ ಇದ್ದಂತ ಮಕ್ಕಳು ಮತ್ತೆ ವಯಸ್ಸಾದವ್ರು ಇದ್ದಂತ ಕ ಸಂದರ್ಭದಲ್ಲಿ ಏಕಾಏಕಿ ಬಂದು ಜೆ ಸಿ ಬಿ ನುಗ್ಸಿ ಹೊಡೆದಿದ್ದು ದರೋಡೆ, ದರೋಡೆಗೆ ಸಮ. ಏನ್ ಇವತ್ತು ಡಕಾಯಿತಿ ಮಾಡಿದಾನೆ. ಇವತ್ತೇನ್ ಕಳೆದೋಗಿರ್ಬೋದು, ಅವನು ಎತ್ಕೊಂಡು ಹೋಗಿಲ್ಲ. ನಾನು ಹೇಳ್ತೀನಿ, ಅವನು ಎತ್ಕೊಂಡು ಹೋಗಿಲ್ಲ, ಕಳ್ಕೊಂಡಿರೋರ್ಗೆ ಹೋಗಿದೆ. ಅದಕ್ಕೆ ಮಾ ಮಾಸಾಗೆ ಐವತ್ತು ಮನೆಯ ಸಂಪನ್ಮೂಲಗಳೇನು ಹೋಗಿದೆ, ಅದನ್ನ ಡಕಾಯಿತಿ ಅಂತ ಹೇಳಿ ಪೊಲೀಸ್ನವ್ರ ಕೇಸ್ ರಿಜಿಸ್ಟರ್ ಮಾಡ್ಕೊಬೇಕು. ಅವನನ್ನ ಗುಂಡ ಕಾಯ್ದೆಯಲ್ಲಿ, ಏ ಇರಪ್ಪ, ಗುಂಡ ಕಾಯ್ದೆಯಲ್ಲಿ ಬಂಧಿಸ್ಬೇಕು. ಅಯೋಗ್ಯ ಲೋಫರ್ ಅವನು ಎಮ್ ಎಲ್ ಎ. ಅವ್ನ್ ನನ್ನೇ ತಾನೇ ಕಳ್ಸವ್ ನನಗೆ ಏನು ಇಪ್ಪತ್ತಿಪ್ಪತ್ತು ಕೋಟಿಗೆ ಡೆಫರ್ಮೇಶನ್ ನೋಟಿಸು, ನೂರ್ ನೂರು ಕೋಟಿ ಕಳಿಸ್ರು ಅವ್ನು ನುಗಿತೀವಿ. ಮಾನ ಮರ್ಯಾದೆ ಇದ್ರೆ ತಾನೆ. ನಾನು ನೋಟಿಸ್ ಕೊಡಕ್ ಹೇಳಿದೀನಿ, ಅವನಿಗೆ ಏನಾನ ಮಾನ ಮರ್ಯಾದೆ ಇದ್ರೆ ಪ್ರೂವ್ ಮಾಡಕ್ ಹೇಳಿ, ನಾನು ದುಡ್ಡು ಕಟ್ಟಕ್ ರೆಡಿ ಇದ್ದೀನಿ ಅಂತೇಳಿ ನೋಟಿಸ್ ಕೊಡ್ತಾ ಇದೀನಿ. ಅಂತ ಒಬ್ಬ ಅಯೋಗ್ಯ ಇವತ್ತು ಆ ಮಕ್ಕಳನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಈ ಜಾಗಗಳನ್ನು ಹೊಡೆದಿಟ್ಟಿದ್ದಾನೆ. ಇವತ್ತು ಅವರ ಎಲ್ರು ಉಪವಾಸ ಕುಂತೀವಿ ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಎರಡು ದಿವಸದಿಂದ ನಾವೆಲ್ಲ ಕ- ಊಟವನ್ನ ಕೊಟ್ಟಿದ್ವಿ ಕಾರ್ಪೊರೇಟರ್ಗಳು. ಆದ್ರೆ ಇವತ್ತು ಅವ್ರು ಉಪವಾಸ ಕೂರೋದ್ರಿಂದ ನಾವು ಸಹ ನಿಮ್ ಜೊತೆ ಉಪವಾಸ ಕೂರ್ತೀವಿ ಅಂತ ಹೇಳಿ ಕೂತಿದೀವಿ. ಸಂಬಂಧಪಟ್ಟಂತ ಡಿ ಸಿ ಅವರು ಇಲ್ಲಿಗೆ ಬರ್ಬೇಕು, ಆ, ನಮ್ಮ B B M P commissioner ಬರ್ಬೇಕು. ನಮ್ಮ bengaluru ಏನಿವತ್ತು ಪೊಲೀಸ್ನವ್ರಿಗೆ ಮಾಹಿತಿ ಇಲ್ಲದೆ ಎಲ್ಲವನ್ನ ಆ, ಧ್ವಂಸ ಮಾಡಿದ್ದಾರೆ. ಆ, ಪೊಲೀಸ್ ಕಮಿಷನರ್ ಬರಬೇಕು, ನಮ್ಮ ಸಚಿವರು ಪರಮೇಶ್ವರ್ ಅವ್ರು ಬರ್ಬೇಕು, bengaluru ಉಸ್ತುವಾರಿ ಡಿ ಸಿ ಎಂ ಸಾಹೇಬರು ಇವ್ರನ್ನ ನಾವು ಇಲ್ಲಿಗೆ ಬರ್ಬೇಕು. ಇಲ್ಲ ಈ ಸಮಸ್ಯೆಯನ್ನ ಅವರು ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕಳಿಸಿ ಬಗೆಹರಿಸ್ಬೇಕು. ಅಲ್ಲಿವರೆಗೂ ಧರಣಿಯನ್ನ ಬಿಡೋದಿಲ್ಲ.
ಅಲ್ಲ, ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳು ಗೌರ್ಮೆಂಟ್ ಅಫಿಷಿಯಲ್ಸ್ ಬಂದಿದಾರಾ ಇಲ್ಲ ಬಂದಿಲ್ವಾ?
ಈಗ ಬಂದಿದ್ರಲ್ಲ, ನೀವೆಲ್ಲ ಇದ್ರಲ್ಲ,
ಅಲ್ಲ, ಏನ್ ಮೆಮೊರಂಡಮ್ ಏನ್ ಕೊಟ್ರಿ ಅವ್ರಿಗೆ?
ಅವ್ರಿಗೇನ್ರಿ ಮಿನಿಮಮ್ ಕೊಡೋದು? ಅವ್ರಿಗೆ ಏನ್ ಮಾಡ್ಲಿಕ್ಕೆ ಹಕ್ಕಿದೆ?
ಹಾ ಹಾ
ಅವ್ರು ಮಾಡಿರೋ ಪಾಪಗಳನ್ನ ಏನಾದ್ರು ಮುಚ್ಕೊಂಬೋದಂತ ಬಂದಿದ್ದಾರೆ.
ಹಾ ಹಾ ಹಾ
ಅವ್ರದೆಲ್ಲ ಆಸ್ತಿ ಬಿ ಬಿ ಎಂ ಪಿದೆಲ್ಲ ಅವರು ಅತಿಕ್ರಮಣವಾಗಿ ಬಂದು ಅಮಾಯಕರನ್ನ ದರೋಡೆ ಮಾಡಿದ್ರು, ಲೂಟಿಕೋರರು, ಕಳ್ಳರು ಬಂದಿದ್ದವರು ಜೆ ಸಿ ಅವರೆಲ್ಲ.
ಹಾ ಓಕೆ. ಹಾ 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 ಹಾ
ಏನ್ ಏನಂತ ಬಂದ್ರು ಇಲ್ಲಿಗೆ?
ಹ್ಮ್ ಹ್ಮ್
ಅವ್ರಿಗೆ ಏನಂತ ತೀರ್ಮಾನ ತಗೊಳಕ್ ಬೇಕಲ್ಲ, ತೀರ್ಮಾನ ತಗೊಳ್ಳೋ ಸಂದೇಶ ತಗೊಂಡ್ಬರ್ಬೇಕಲ್ಲ.
ಹ್ಮ್
ಅವ್ರು ಹೊಟ್ಟೆ ಉರ್ಸಕ್ ಬಂದಿದ್ರ?
ಹ್ಮ್ ಹ್ಮ್
ಬಡವರು ಹೊಟ್ಟೆ ಉರ್ಸಕ್ ಬಂದಿದ್ರ? ಅವ್ರಿಗೆ ಜಾಗ ಸರಿ ಮಾಡ್ಕೊಡ್ಲಿಕ್ಕೋ ಅವ್ರಿಗಾಗಿರೋ ಪರಿಹಾರ ಕೊಡ್ಲಿಕ್ಕೋ ಬರ್ಬೇಕು. ನಮ್ಗೆ ಮಾತಾಡಕ್ ಏನು ಹಕ್ಕಿಲ್ಲ, ನೋಡ್ಕೊಂಡು ಹೋಗ್ತೀವಿ ಅಂದ್ರೆ ಅವ್ರ ನೋವನ್ನು ನೋಡ್ಕೊಂಡು ಹೋಗ್ಬೇಕಾ? ಇಷ್ಟು ದೊಡ್ಡ ನಾಯಕರು ಇವತ್ತು ನಂಜುಂಡಪ್ಪನವ್ರು ವಿರೋಧ ಪಕ್ಷ ನಾಯಕರಾಗಿದ್ದಂಥವ್ರು, ಮೂರ್ ಬಾರಿ ಕಾರ್ಪೊರೇಟರ್ ಆಗಿದ್ದಂಥವ್ರು, ನಮ್ಮ ಆಶಕ್ಕ ಎರಡು ಬಾರಿ ಕಾರ್ಪೊರೇಟರ್ ಆಗಿದ್ದಂಥವ್ರು, ವೇಲಣ್ಣ ಕಾರ್ಪೊರೇಟರ್ ಆಗಿದ್ದಂಥವ್ರು, ನಮ್ಮ ಮೋಹನ್ ಕುಮಾರ್ ಅಣ್ಣ ಇದ್ದಾರೆ ಅವ್ರು ಕಾರ್ಪೊರೇಟರ್ ಆಗಿದ್ದಂಥವ್ರು, ಸಿದ್ದೇಗೌಡರು ಇದ್ದಾರೆ ನಾಮಿನೇಟ್ ಕಾರ್ಪೊರೇಟರ್ ಆಗಿದ್ದರು, ನನ್ನ ಶ್ರೀಮತಿ ಕಾರ್ಪೊರೇಟರ್ ಎರಡು ಸಾರಿ ಚೇರ್ಮನ್ ಆಗಿದ್ದಂಥವ್ರು. ನಾವೆಲ್ಲ ಇಲ್ಲಿ ಬಂದು ಕೂತಿದೀವಿ, ದಲಿತ ಹೋರಾಟಗಾರರು ಕೂತಿದ್ದಾರೆ. ಮತ್ತೆ ಯಾರಿಗೂ ಗೌರವ ಇಲ್ವಾ?
ಹ್ಮ್ ಹ್ಮ್
ನಾವು ನೋಡ್ತೀವಿ, ಯೋಚನೆ ಮಾಡ್ತೀವಿ, ನೋಡ್ತೀವಿ, ಯೋಚನೆ ಮಾಡೋ ಆ ಮಕ್ಕಳು ಚಳಿಲಿದ್ದು ಹೆಚ್ಚು ಕಡಿಮೆ ಆಗಿ ಸಾವು ನೋವಾದ್ರೆ ಯಾರ್ರೀ ಹೊಣೆ? ಮಕ್ಕಳು ಇದ್ರಲ್ಲಿ ಮಲಗಿದಾರಲ್ಲ ಶಾಮಿಯಾನದಲ್ಲಿ, ಥಂಡಿ ಹೆಚ್ಚು ಕಡಿಮೆ ಆಗಿ ಮಕ್ಕಳು ಒಂದ್ ದಿವಸ ಎರಡು ದಿವಸ ಶ್ರಮನ ಇರ್ಬೋದು, ನಾಳೆ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ? ಇಷ್ಟು ಇದಿದೆ ಗಿಡ ಮರಗಳು, ಇಲ್ಲೆಲ್ಲ ಸಾಕಾಗಷ್ಟು ವಿಷ ಸರ್ಪಗಳಿದೆ. ಯಾವ್ದಾರ ಒಂದ್ ಮಗುಗೆ ಹಾವು ಗೀವು ಕಚ್ಚಿದ್ರೆ ಯಾರು ಅವ್ರ ಕುಟುಂಬಕ್ಕೆ ಯಾರು ಆಗೋದು? ಸಾಕ್ತಾ ಇರೋ ಮಕ್ಳಿದಾರೆ, ಆ ಮಕ್ಳ ಇದ್ ಮಾಡಿದ್ರೆ ಯಾರು? ಇವ್ರಿಗೇನ್ ಮಾನ ಮರ್ಯಾದೆ ಇದೆಯಾ? ಇವ್ರ ಮಕ್ಕಳನ್ನ ಇಲ್ಲಿ ತಂದ್ ಮಲಗಿಸ್ತಾರ? ಮಲಗಿಸ್ಲಿ ಅಧಿಕಾರಿಗಳ ಮಕ್ಕಳನ್ನ. ಮುನಿರತ್ನ ಮೊಮ್ಮಕ್ಳಿದಾರಲ್ಲ ತಂದ್ ಮಲಗಿಸ್ಕೊಂಡ್ ಮಲಗಲಿ ಮುನಿರತ್ನ ಒಂದ್ ದಿವಸ. ಅವನಿಗೇನು ಏನೂ ಇಲ್ಲ, ಎಲ್ಲ ಬಿಟ್ಬಿಟ್ಟಿದ್ದಾನೆ, ಅವನ್ ಕ್ರೌರ್ಯ ತುಂಬಿಕೊಂಡಿದ್ದಾನೆ. ಅವನ್ಗೆ ಬುದ್ಧಿ ಕಲಿಸ್ಬೇಕು, ಅವನ ಜೊತೆ ಬಂದಿದ್ದವ್ರನ್ನು ಬಂಧಿಸ್ಬೇಕು, ಅವ್ರನ್ನ ಗುಂಡ ಕಾಯ್ದೆ ಹಾಕ್ಬೇಕು. ಈ ಜಾಗ ಬಿ ಬಿ ಎಂ ಪಿದಲ್ಲ, ಅತಿಕ್ರಮಣ ಪ್ರವೇಶ. ಹಂಗಾಗಿ ಅವರು ದರೋಡೆಗೆ ಇದಕ್ಕೆ ಸಮ. ಸೊ ಹಂಗಾಗ್ಲಿ ಕೂಡ್ಲೆ ಬಂಧಿಸ್ಬೇಕು ಅವ್ರನ್ನ, ಇವ್ರಿಗೆ ಶಾಶ್ವತವಾಗಿ ಅವ್ರು ಉಳಿಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಬಿಡಿ, ಕೋರ್ಟ್ ತೀರ್ಮಾನ ಆಗ್ ಬರ್ಲಿ, ಆಮೇಲೆ ಅವ್ರಿಗೆ ನಿರಾಶ್ರಿತರಿಗೆ ಏನ್ ಮಾಡ್ಬೇಕು ಜಿಲ್ಲಾಡಳಿತ ತೀರ್ಮಾನ ಮಾಡ್ಲಿ. ಅಲ್ಲಿವರೆಗೂ ಕೂಡಲೇ ಜಿಲ್ಲಾಡಳಿತ ಬಂದವ್ರಿಗೆ ಆ ತಾತ್ಕಾಲಿಕ ಶೆಡ್ಗಳು ಮಾಡ್ಕೊಡ್ಬೇಕು.
ಓಕೆ, ಇದು ಅಂದ್ರೆ ಸ್ಥಳದಲ್ಲಿ ಇದೆ ಮುನಿರತ್ನ ಅವರು ಇದ್ರು ಅನ್ನೋದಕ್ಕೆ ಸಾಕ್ಷಿಗಳಿದೆ.
ವಿಡಿಯೋಗಳು ಇದೆಯಲ್ಲ, ಕೊಟ್ಟಿದಾರಲ್ಲ ಅವರೆಲ್ಲ.
ಓಕೆ.
ಆ ತಾಯಿ ಹೋಗಿ
ಹಾ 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 ಹಾ
ಇಲ್ಲಿ ಒಂದ್ ನಿಮಿಷ, ಆ ತಾಯಿ ಹೋಗಿ ಹ್ಯಾಂಡಿಕ್ರಾಫ್ಟ್ ಮಗುನ ಹಿಡ್ಕೊಂಡು ಎತ್ತರೆ, ಏಯ್ ಆ ಜಾತಿ ಎತ್ತು ಬೈದು, ಜಾತಿ ಎತ್ತಿ ಬೈದು ಹೇಳ್ತಾನಂತೆ ಅವನು, ಅವನು ಅವನೊಬ್ಬ ಶಾಸಕನ, ನಿಮ್ಗೆ ಓಟ್ ಹಾಕಕ್ಕೆ ಕಾಂಗ್ರೆಸ್ ಬೇಕು, ಕಾಲಿಡಿಯಕ್ ಬಿಜೆಪಿ ಬೇಕಾ ಅಂತ.
ಹಾ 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 ಹ್ಮ್ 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 ಓಕೆ. ಹ್ಮ್ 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 ಓಹೋ.
ಈಗ ಪಕ್ಷ ಬೇಕಾ ಅವನಿಗೆ?
ಹ್ಮ್ ಹ್ಮ್ ಹ್ಮ್
ಯಾವ ಚುನಾವಣೆ ಇದೆ ಈಗ?
ಚುನಾವಣೆ ಮುಗ್ದಿದೆಯಲ್ಲ, ಈಗ ಅವನು ಕ್ರೌರ್ಯ ಒಟ್ಟು ಬೀಳ್ತಾ ಇರೋರ್ಗೆ ಜಾತಿ ಎತ್ತಕ್ಕೆ ಮಾತಾಡ್ಬೋದಾ? ಅದಕ್ಕೆ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದು. ಇವನ್ ಬೋಂಡ ಮಾರ್ತಾ ಇದ್ನಲ್ಲ, ಗಡಿಪಾರಾಗಿ ಓಡ್ ಬಂದು ಅಲ್ಲೆಲ್ಲ ಕಳ್ತನ ಸುಲಿಗೆ ಮಾಡ್ಕೊಂಡಿದ್ದ, ಆಂಧ್ರದಿಂದ ಓಡಿಸ್ತಾರಲ್ಲ ಅವ್ರ ಕುಟುಂಬನ, ಬಂದು ಇಲ್ಲಿ ಜೋಪಡಿ ಹಾಕೊಂಡು ಬೋಂಡ ಮಾರ್ಕೊಂಡು ಇಡ್ಲಿ ಮಾರ್ಕೊಂಡು ಜೀವನ ಮಾಡ್ತಾ ಇದ್ನಲ್ಲ, ಅವತ್ತು ಯಾರನ್ನ ಶಕ್ತಿ ಇದ್ದು ನಮ್ಮ ಅಪ್ಪಾಜಿ ಅಂತ ಕುಟುಂಬಗಳು ಆಚೆ ಹಾಕಿದ್ರೆ ಎಲ್ಲಿರೋನು ಅಂತ ಆಶ್ರಯ ಕೊಟ್ಟಿದ್ದಕ್ಕೆ ಇವತ್ತು ಬದುಕ್ ಬದುಕ್ ಕಟ್ಕೊಂತ ಇರೋದು. ಅಂತ ಬಂಡಪ್ಪ ಅಂತ ಕುಟುಂಬಗಳು ಬ ಕೊಟ್ಟಿರೋದಕ್ಕೆ ಅಂತ ಸಾಕಷ್ಟು ಜನಕ್ಕೆ ಆಶ್ರಯ ಕೊಟ್ಟಿದ್ದಕ್ಕೆ. ಇವನು ಜೋಪಡಿಯಲ್ಲಿ ಇದ್ದಾನೆ, ಈಗ ಜೋಪಡಿ ಕಣ್ಕಣಲ್ವಾ? ಇವನ್ ಮಗು ಇದ್ದಾಗ ಇವ್ರ ತಾಯಿ ಎತ್ಕೊಂಡು ಜೋಪಡಿಲಿ ಆಡಿಸ್ತಾ ಇದ್ರಲ್ಲ, ಈಗ ಕಣ್ಕಣಲ್ವಾ? ಇದನ್ನ ಎಲ್ಲ ಕೇಳಿ ಅವ್ನ ಜೋಪಡಿಲಿ ಓಡ್ ಬಂದ್ರೆ ಇಲ್ಲ ಚಿತ್ತೂರಿಂದ ಓಡಿಸ್ತಾರ ಇಲ್ಲ ಕೇಳಿ, ಈಗ ಬೆಂಗಳೂರಿಂದ ಓಡಿಸ್ಬೇಕು ಅವನಿಗೆ. ಮನ ಮರ್ಯಾದೆ ಇಲ್ವ? ಹೊಟ್ಟೆಗೆ ಏನ್ ತಿಂತಾನೆ? ಗೊಬ್ಬರ ತಿಂತವನ?
ಮತ್ತೆ ಅವ್ರ ಜೊತೆ ಇನ್ನು ಹಲವಾರು ಜನ ಬಂದು ಎರಡು ಜೆ ಸಿ ಬಿನ ತೆಗೆದುಕೊಂಡು ಬಂದು ಹೊಡ್ಸಿದ್ರು. ನಮ್ಗೆ ಅವಕಾಶನೂ ಕೊಡ್ಲಿಲ್ಲ. ಪಾತ್ರೆ ಸಾಮಗ್ರಿಗಳನ್ನ ಹೊರಗಿಟ್ಕೋತೀವಿ, ನಮ್ದು ಏನೇನಿದೆ ವಸ್ತುಗಳನ್ನ ಹೊರಗಿಟ್ಕೊಳ್ಳೋಕ್ಕಾದ್ರೂ ಅವಕಾಶ ಕೊಡಿ ಅಂತ ಕೇಳ್ಕೊಂಡು, ಆದ್ರೂ ಸಹ ಒಂದು ಕ್ಷಣನೂ ಹಿಂದೆ ಮುಂದೆ ನೋಡ್ದನೆ ಏಕಾಏಕಿ ಅವರ ವಸ್ತುಗಳನ್ನೆಲ್ಲ ಹಾಳು ಮಾಡಿರೋದು ನಿಜಕ್ಕೂ ತುಂಬಾ ನೋವಾಗುತ್ತೆ. ಇವತ್ತು ಆ ಮಕ್ಳುಗಳು, ಆ ಕುಟುಂಬಗಳು ಬೀದಿ ಪಾಲಾಗಿದೆ. ಇವತ್ತು ಅಧಿಕಾರಿಗಳು ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಯಾವುದೋ ಒಂದು ಮೊಟ್ಟೆ ಇಶ್ಯೂ ರಾಜ್ಯದ ಒಂದು ಸುದ್ದಿ ಆಯ್ತು, ಆದ್ರೆ ಇಂಥ ಒಂದು ಕುಟುಂಬಗಳು ಇವತ್ತು ಬೀದಿ ಪಾಲಾಗಿದೆ. ಯಾಕೆ ಯಾರಿಗೂ ಇದ್ರ ಬಗ್ಗೆ ಕಣ್ ಕಾಣ್ತಿಲ್ವಾ?
ಒಂದ್ ಹೆಣ್ಮಕ್ಳು ಇಲ್ಲಿ ಬಾತ್ರೂಮ್ ಇಲ್ಲ, ಒಂದು ಮೂಲಭೂತ ಸೌಕರ್ಯ ಇಲ್ಲ, ಏನೂ ಇಲ್ಲ. ಆದ್ರೂ ಇಷ್ಟು ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಕಷ್ಟದಲ್ಲಿ ಅವ್ರ ಜೀವನ ಮಾಡ್ತಾರೆ ಬದ್ ಲೆಕ್ಕ ಹಾಕ್ರಿ. ಇವತ್ತು ಆ ಜಾಗನೂ ಉಳಿಸ್ ಜಾಗ ಅಲ್ಲ, ಆ ನೆಲೆ ಅವ್ರಿಗೆಲ್ಲೋ ಕೂಲಿ ಮಾಡ್ಕೊಂಡ್ ಬಂದು ಒಂದ್ ಕಡೆ ವಾಸ ಮಾಡಕ್ ಅವ್ರಿಗೆ ಆಗದೆ ಇರುವಂತ ಪರಿಸ್ಥಿತಿ ತಂದಿಕ್ಕಿದಲ್ಲ ಈ ಮುನಿರತ್ನಮು. ಅವ್ರಿಗೇನಾದ್ರೂ ಮನುಷ್ಯತ್ವ ಇದೆಯಾ? ನಮ್ ಜನದಿಂದ ವೋಟ್ ಮಾತ್ರ ಬೇಕು, ವೋಟ್ ಮಾತ್ರ ಅವ್ರು ಬೇಕು. ಮಿಕ್ನಾದಕ್ಕೆ ಏನಕ್ಕೂ ಕಷ್ಟ ಸುಖಕ್ಕೆ ಅವ್ರೇನ್ ಬೇಕಾಗಿಲ್ವಾ?
ಈಗ ಮಕ್ಕಳು ಮರಿಗೆ ಇಲ್ಲಿರೋಂಥ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೋಯ್ತಾವ್ರೆ, ಗೌರ್ಮೆಂಟ್ ಸ್ಕೂಲ್ಗೆ ಇಲ್ಲೆಲ್ಲ ಅಡ್ಮಿಷನ್ ಆಗಿದ್ದಾರೆ. ಗೌರ್ಮೆಂಟ್ ಈಗ ಇವರು ಎಲ್ಲ ಕಿತ್ಕೊಂಡು ಹೋದ್ರು ಕೂಡ ಮಕ್ಕಳು ಶಾಲೆ ಹಾಳಾಗುತ್ತೆ.
ಹಾ ಹಾ ಅದಕ್ಕೋಸ್ಕರ ಇವ್ರಿಗೆ ಮತ್ತೆ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಕಿತ್ಕೊಂಡು ಹೋದ್ರು ಕೂಡ ಮಕ್ಕಳು ಶಾಲೆ ಆಗುತ್ತೆ. ಇವಾಗ ಉಡಕ್ ಬಟ್ಟೆ ಇಲ್ಲ, ತಿನ್ನಕ್ ಅನ್ನ ಇಲ್ಲ, ಕುಡಿಯಕ್ ನೀರಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿದಾವೆ. ಆಮೇಲೆ ಇವ್ರದೇ ಅದೊಂದು ವ್ಯವಹಾರ ಕಟ್ಕೊಂಡಿರ್ತಾರೆ, ಗೂಡ್ ಕಟ್ಕೊಂಡಿರ್ತಾರೆ, ವ್ಯವಹಾರ ಕಟ್ಕೊಂಡಿರ್ತಾರೆ, ಇವ್ರದೇ ಅದೊಂದು ಜೀವನ ಕಟ್ಕೊಂಡಿರ್ತಾರೆ, ಇವ್ರದೇ ಅದೊಂದು ಕೆಲಸ ಗಿಟ್ಟಿಸ್ಕೊಂಡಿರ್ತಾರೆ. ಇವತ್ತು ಏಕಾಏಕಿಗೆ ನೀವು ಹೋಗ್ಬಿಡಿ, ಹೊರಟ್ಬಿಡಿ, ಇಲ್ಲಿ ಹೊಡೆದಾಕ್ಬಿಟ್ಟಿದೀವಿ ಅಂದ್ರೆ ಇವ್ರು ಹೊಡೆದ್ ಹೋಗಕ್ಕಾಗಲ್ಲ, ಹೋಗಕ್ಕಾಗಲ್ಲಪ್ಪ. ಈಗ ನೀವೇ ಯೋಚನೆ ಮಾಡಿ, ಒಂದ್ ಜಾಗದಲ್ಲಿ ಊಟ ಮಾಡ್ಬಿಟ್ಟು ಒಂದ್ ನೆಲೆ ಹಾಕ್ಬಿಟ್ಟು ಆ ನೆಲೆ ಕಿತ್ಕೊಂಡು ನೀವು ಹೋಗ್ಬಿಡಿ ಅಂದ್ರೆ ಎಲ್ಲಿ ಹೆಂಗ್ ಹೋಗ್ತಾರಪ್ಪ? ಹಾ, ಹೆಂಗ್ ಹೋಗ್ತಾರೆ ಹೇಳಿ? ಅವಕಾಶ ಬೇಡವ್ರಾ? ಒಂದ್ ಎರಡ್ ಮೂರ್ ತಿಂಗಳು ಅವಕಾಶ ಬೇಡವ್ರಾ? ಮಕ್ಳದೇ ಮುಂದೆ ಎಕ್ಸಾಮ್ ಬರುತ್ತೆ, ಎಕ್ಸಾಮ್ ಮುಗಿಸ್ಕೋಬೇಡ್ರಾ? ಮುಂದೆ ಟಿ ಸಿ ತಗೊಂಡೋಗಿ ನಮ್ ಕಾಲ ಅವಕಾಶ ಬೇಡವಾ? ಈಗ ಕೆಲಸ ಉದ್ಯೋಗ ಇನ್ನೊಂದು ಅವ್ರದ್ದೇ ಅದೊಂದು ವ್ಯವಹಾರ ಮಾಡ್ಕೊಂಡಿರ್ತಾರೆ ಜನರೊಳಗೆ, ಆ ವ್ಯವಹಾರ ಮುಟ್ಟಿಸ್ಕೊಂಡು ಹೋಗ್ಬೇಡ್ದ? ಮೋಸ ಮಾಡಿ ಹೋಗಕ್ ಆಗ್ಬಿಡ್ತದ? ಕಳ್ರ ನಾವು, ಕಳ್ರನಪ್ಪ ಮೋಸ ಮಾಡೋಗಕ್ಕೆ? ಹಾ.
ಇವಾಗ ಪಾತ್ರೆ ಪಾಡ್ಗು ಇನ್ನೊಂದು ಊಟ ಮಾಡಕ್ಕೆ ಏನು ಉಳಿಸಿಲ್ವಲ್ಲ, ಮತ್ತೆ ಯಾವ ತರ ಊಟ ಮಾಡ್ತಾರೆ? ಎಲ್ಲೋಗಿರ್ತಾರೆ? ಯಾರ ಮನೆ ಬಾಗ್ಲಲ್ಲಿ ಕುಂದಿರ್ತಾರೆ?
ಇಟ್ಕೊಂಡಿದ್ದಾರೆ, ಏನೋ ಅಲ್ಪ ಸ್ವಲ್ಪ ಹಣ ಕೂಡಿಕೊಂಡಿರ್ತಾರೆ, ಗುಡಿಸ್ಲಿರ್ತಾರೆ. ಅವು ಏನೂ ಗಮನಕ್ಕೆ ತಗೊಳ್ದಾನೆ ಜೆ ಸಿ ಬಿ ತಂದು ಈ ರೀತಿ ನೋಡಿ ಈ ದೃಶ್ಯ ಒಂದು ಯಾವ ರೀತಿ ಇದೆ ಇದು ಅಂದ್ರೆ, ಇದು ಒಬ್ಬ ನೋಡ್ಲಿಕ್ಕೆ ಸಮಾಜ ತಲೆ ತಗ್ಗಿಸುವಂತ ಒಂದು ದೃಶ್ಯವನ್ನ ಇವತ್ತು ಮುನಿರತ್ನ ಮಾಡಿ ಹೋಗಿದ್ದಾನೆ. ನಿಜವಾಗ್ಲೂ ಆ ಅದು ಅವನಿಗೆ ಮನುಷ್ಯತ್ವನೇ ಇಲ್ಲದಂತ ಒಂದು ಒಬ್ಬ ವ್ಯಕ್ತಿ. ನೀವು ಹೇಳಿದ್ರಿ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಏಕಾಕಿ ಖಾಲಿ ಮಾಡೋಂಗಿಲ್ಲ. ಹೌದು, ಖಂಡಿತ ನೀವು ಹೇಳೋದೆಲ್ಲ ಸರಿ ಇದೆ. ಆದರೆ ಮ- ಪಾಲನೆ ಮಾಡ್ಬೇಕಾದವ್ರು ಯಾರು? ಅದನ್ನ ಶಾಸಕನಾದವನು ಮಾಡಬೇಕು. ಇಲ್ಲಿ ಸ್ಥಳೀಯವಾದಂಥ ಇಲಾಖೆ, ಪೊಲೀಸ್ ಇಲಾಖೆ ಮಾಡಬೇಕು, ಸ್ಥಳೀಯ ಸಂಸ್ಥೆ ಬಿ ಬಿ ಎಂ ಪಿ ಮಾಡಬೇಕು. ಇವರೆಲ್ಲರನ್ನೂ ದಾರಿ ತಪ್ಪಿಸಿ ಪಾಪ ಎಲ್ಲೋ ಒಬ್ಬ ಪಾಪರೆಡ್ಡಿ ಅಂತೇಳಿ ಇಂಜಿನಿಯರ್ ತಲೆ ಕಟ್ಟಿ ಅವ್ನು ಓಡಿಸ್ತಾ ನಾನು ಓಡಿಸಿಲ್ಲ ಅಂತ ಹೇಳ್ತೀಯಲ್ಲ, ನೀನೇನ್ ಮಾಡ್ತಾ ಇದೀಯ? ಆಯ್ತು, ಸ್ಥಳೀಯ ಒಬ್ಬ ಪಾಪರೆಡ್ಡಿ ಇಂಜಿನಿಯರೇ ಬಂದು ಇದನ್ನ ಡೆಮಾಲಿಷನ್ ಮಾಡಿದ್ದಾನೆ, ಹಾಗೆ ಇಟ್ಕೊಳ್ಳೋಣ. ನೀನೇನ್ ಮಾಡ್ತಾ ಇದೀಯ ಈಗ ಇಲ್ಲಿ? ಬಾ, ಸ್ಥಳಕ್ಕೆ ಬಾ, ಇವ್ರ ಕಣ್ಣೀರು ವರ್ಷ, ಇವ್ರ ಕಷ್ಟಕ್ಕಾಗು. ನಿನ್ಗೆ ಓಟ ಗೆಲ್ಸಿಲ್ವಾ?
ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ನೋಡಿದ್ದೀನಿ ನಾನು ಎಲ್ಲರನ್ನ. ಈ ರಣಹೇಡಿ ಶಾಸಕ ಮುನಿರತ್ನ ನಾಯ್ಡು ನಮ್ಮ ಕನ್ನಡಿಗರಿಗೆ ಪದೇ ಪದೇ ಕೆಣ್ಕೊಂಡು ಬಂದ, ಈಗಲ್ಲ ಸುಮಾರು ಒಂದು ವರ್ಷದಿಂದ ಕೆಣ್ಕೊಂಡ್ ಬಂದಿದ್ದಾನೆ. ಕನ್ನಡಿಗರು ಹೊಡೀರಿ ಬಡೀರಿ ಅಂತಾನೆ. ಒಂದ್ ಕಡೆ ಬಡವರು ಗುಡಿಸಲು ಹಾಕೊಂಡವ್ರು ಬಂದು ಮನೆಗಳೆಲ್ಲ ಧ್ವಂಸ ಮಾಡಿದ ಅವರು ಬೆಂಬಲಿಗರನ್ನ ಕರ್ಕೊಂಡ್ ಬಂದು ಇಲ್ಲಿ ಜೆ ಸಿ ಬಿ ಕರ್ಕೊಂಡ್ ಬಂದು ಸರ್ಕಾರ ಬಿ ಬಿ ಎಂ ಪಿ ಅವ್ರು ಬಂದಿಲ್ಲ, ಇಲ್ಲಿ ಬಿ ಡಿ ಅವ್ರು ಬಂದಿಲ್ಲ, ಶಾಸಕನೇ ಬಂದು ಇಲ್ಲಿ ನಿಂತ್ಕೊಂಡು ಹೊಡಿಸಿ ಮನೆಯಾಳ ಮುಟ್ಟಾಳ ಶಾಸಕ ಈ ತರ ಘಟನೆ ಮಾಡಿದಾನೆ. ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಕೂಡಲೇ ಸರ್ಕಾರ ಅವ್ರ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಹೇಳಿ ಕೂಡಲೇ ಬಂಧಿಸಬೇಕು.